ಲಕ್ಷಣ ಇದೆ ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ಆಗ್ತಾನೆ ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ ಆದ್ದರಿಂದ ಸುಖನೂ ಆಗ್ಬೋದು ದುಃಖನೂ ಆಗ್ಬೋದು ನಾನೀಗ ಒಂದು ಎರಡು ಮೂರು ತಿಂಗಳು ಹೇಳಿದ್ದೆ ಪ್ರದೇಶದಲ್ಲಿ ಮಳೆ ವಿಪರೀತ ಆಗ್ತದೆ ಎರಡು ರಾಷ್ಟ್ರಗಳು ಮುಳುಗ್ತವೆ ಬಾಂಬ್ ಸ್ಫೋಟ ಇದೆ ಜನ ಜಂಗುಳಿ ಆಗ್ತದೆ ಜನ ಸಾಯ್ತಾರೆ ಆಮೇಲೆ ಯುದ್ಧ ಭೀತಿ ಇದೆ ಆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸತಿ ಎಲ್ಲ ಹೇಳಿದ್ದೆಲ್ಲ ಅದೆಲ್ಲ ನಡೆದೋಯ್ತಲ್ಲ ಅಲ್ಲಿ ಅದು ಇನ್ನೂ ಮುಂದುವರಿತದೆ ಅದರಲ್ಲಿ ಹೀಗಾಗಿ ಈ ಮುಂದೊಂದು ಹೇಳಿದ ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಹೇಳಿದ್ದೆ ನಾನು ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಅದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಅವನಿಗೆ ಇದ್ದಿದ್ದೆ ಅದಕ್ಕೆ ಯಾವುದೋ ಬೆಳಗ್ಗೆ ನಾನು ಟಿ ವಿನಲ್ಲಿ ನೋಡ್ತಾ ಅಲ್ಲಿ ನಾನು ಕುತ್ತಾಗ ನಾನು ಕೋಡಿಮಠಕ್ಕೆ ಹೋಯ್ದೆ ಸ್ವಾಮಿಗಳು ಸಿಟ್ಟು ಕಮ್ಮಿ ಮಾಡು ಅಂತ ಹೇಳಿದರು ಮತ್ತಿನ ಸ್ವದ್ ಕಮ್ಮಿ ಮಾಡಿದ್ಯಾ ಅಂದರು ಉಮಾಪತಿ ಅಂತ ಟಿ ವಿನ ಹೇಳ್ತಿದ್ದೆ ದರ್ಶನ್ಗೆ ಅವನು ಗಿಲೈಟ್ ಆಗಿರ್ತಲ್ಲ ಹು ನೀನು ಒಳ್ಳೆಯ ತಂದೆ ತಾಯಿ ಮಾತು ಕೇಳು ಅಂತ ಹೇಳಿದರು ಈಗ ನಾನು ಭಾಳ ಸೌಕಾರ ಆಗಿದ್ದೀನಿ ಅವನಿಗೆ ಜಗಳಕ್ಕೆ ಹೋಗ್ಬೇಕಾಯ್ತು ಹೋಗಲಿಲ್ಲ ಅಂತ ಹೇಳ್ತಾ ಇದ್ದ ಟಿ ವಿನಲ್ಲಿ ಹಾಗೆ ಮನುಷ್ಯನಿಗೆ ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ನಡೆಯುವನು ಕರೆಯದೇ ಬರುವವನು ಯಾರು ಈಗ ನಮ್ಮ ರೆಡ್ಡಿಯವರು ನಿಮ್ಮನ್ನೆಲ್ಲ ಕರೆದರು ಗುರುಗಳು ಬರ್ತಾರೆ ಬನ್ನಿ ಕೊಟ್ಟು ಅನ್ನದಾನ ಮಾಡಿದರು ವಸ್ತ್ರದಾನ ಮಾಡಿದರು ನಿಮಗೆಲ್ಲ ಸೇರಿಸಿದರು ಪಾದ ಪೂಜೆ ಮಾಡಿದರು ಗುರು ಒಂದನೆ ಲವ್ ಅಡ್ವೊಕೇಟು ಆಧ್ಯಾತ್ಮಿಕವಾಗಿ ಅವನು ಸೇವೆ ಮಾಡಿದ ಕರಿಬೇಕು ಕರಿಬಾರ್ದು ಅಂತೇನಿಲ್ಲ ಮತ್ತು ಕರೆದೇ ಬರೋನು ಯಾರು ಕರೆಯದೇ ಬರುವವನ ಯಾರಪ್ಪ ಕರಿಯ ಶತ್ರು ಕರಿಬೇಕು ನಾವು ಮನೆಗೆ ನೆಂಟ್ರೂ ಕರಿಬೇಕು ಆದರೆ ಕರೆದೇ ಬರೋದು ಯಾರು ಅಂದರೆ ನಮ್ಮಲ್ಲೇ ಇದೆ ಕೋಪ ಯಾವಾಗ ನಮ್ಮಲ್ಲಿ ಬಂಡವಾಳ ಕಮ್ಮಿ ಆಗುತ್ತೆ ತಕ್ಷ ಬರೋದೇ ಕೋಪ ಸಡನ್ ಕೋಪ ಬಂದ್ಬಿಡುತ್ತೆ ಕರೆಯದೇ ಬರುವವನ ಬರೆಯದೇ ಓದುವನ ಬರೆಯೋದೇ ಇಲ್ಲ ಅವನು ಓದ್ತಾನೇ ಇರ್ತಾನೆ ಯಾರು ಕಣ್ಣು ಕಣ್ಣು ಬರೆಯುತ್ತಾ ಅದು ಓದುತ್ತೆ ಬರಿಗಾಲಲ್ಲಿ ನಡೆಯುವನ ಬರಿಗಾಲಾಗ ಕಳ್ಳ ಆ ಬತ್ತಾನೆ ಬಾಕಿ ಡಬ್ಲಪ್ ಆಗೋದಲ್ಲ ಮತ್ತೆ ಯಾರು ಬರಿಗಾಲ ನಡೆಯುವನು ಮನಸ್ಸು ಒಳಗೆ ಮನಸ್ಸು ಇದೆಯಲ್ಲ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತಿದ್ರು ಮನಸ್ಸು ಈ ಮೂರನ್ನ ನಿಯಂತ್ರಣ ಮನುಷ್ಯ ಜನ್ಮ ಹುಟ್ಟಿಕ್ಕೂ ಸಾರ್ಥಕ ಆಗ್ತದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾಗ್ತದೆ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಜ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಜೀವನ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷಗಳಿಂದ ಈ ಆತ್ಮ ಅನ್ನೋದು ಬಂದದೆ ಕೋಟಿ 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 ವರ್ಷ ಆತು ಮನುಷ್ಯ ಜನ್ಮ ಬರಬೇಕಾದ್ರೆ ಗಾಯಿ ಹದ್ದು ಕರಿತು ಭೂಮಿಲಿ ನೀರಿನಲ್ಲಿ ಈ ಆತ್ಮ ಬರುವಾಗ ಅದು ಏನಾಯಿತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂತು ಇದು ಕಡೆಯ ಜನ್ಮ ಅದಕ್ಕೆ ದಾಸ ಹೇಳರು ಮಾನವ ಜನ್ಮ ಹಾಳು ಮಾಡಿಕೊಳ್ರಪ್ಪ ಹುಚ್ಚಪ್ಪಗಳಿರ ಇಂಥ ಜನ್ಮ ಸಿಕ್ಕಿತೇನರಪ್ಪ ಅಂತ ಈ ಮಾನವ ಜನ್ಮಕ್ಕೆ ಬಂದಾಗ ಭಗವಂತ ಇಟ್ಟ ಕೋಪ ಇಟ್ಟ ಆಸೆ ಇಟ್ಟ ದ್ವೇಷ ಇಟ್ಟ ಅಸೂಹೆ ಇಟ್ಟ ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದು ನಂತಕ್ಕೆ ಬಂದ ಇವರಾಗೆಲ್ಲ ಸೋತ್ರೆ ಮತ್ತೆ ಹಿಂದ್ಕೋಗೋದೆ ಕೋಟೆನಗಟ್ಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಹರಿಷಟ್ಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವು ಏನೋ ಟಿ ವಿ ನೋಡೋಕೆ ಆಗೋದಿಲ್ಲ ಟಿ ವಿಯ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನ ಜನರು ಮುಂದೆ ಇದ್ದಾರೆ ಅವರು ಹಾಗಾದ್ರೆ ಯಾಕೆಂದರೆ ತಿದ್ದೋಳ್ರಿ ಹಿಂಗೆ ಆಗಬಾರ್ದು ನೀವು ಆಗ್ತಾ ಹಿಂಗಾಗ್ತಾಯಿದ್ದು ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗಲ್ಲ ಹಾಗೆ ನಾವು ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ಹಿಡಿಯುವನು ಕೋಪ ಕಣ್ಣು ಯಥಾ ದೃಷ್ಟಿ ತಥಾ ಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ